ನಮಸ್ಕಾರ, ಪ್ರಯತ್ನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಆರನೇ ತರಗತಿಯ ಅಧ್ಯಾಯ ಎಂಟು ನಮ್ಮ ಸಂವಿಧಾನದ ಪ್ರಮುಖವಾದ ಅಂಶಗಳನ್ನು ನಾವು ತಿಳಿದುಕೊಳ್ತಾ ಹೋಗೋಣ ಪರೀಕ್ಷಾ ದೃಷ್ಟಿಯಿಂದ. ನೋಡಿ, ಇಲ್ಲಿ ಭಾರತ ಸಂವಿಧಾನ ರಚನೆ. ಭಾರತ ಸಂವಿಧಾನವನ್ನು ಸಂವಿಧಾನ ಸಭೆ ವಿಶೇಷ ಸಭೆಯನ್ನು ಸಿದ್ಧಪಡಿಸಿತ್ತು. ಈ ಸಭೆಯ ಸದಸ್ಯರು ದ್ವಿತೀಯ ಅಧಿವೇಶನದಲ್ಲಿ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂತಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ನೋಡಿ, ಸಂವಿಧಾನ ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರಾದ ಸಚ್ಚಿದಾನಂದ ಸಿನ್ಹಾ ಆಗಿರ್ತಾರೆ. ಸಂವಿಧಾನ ರಚನಾ ಸಭೆಯ ಶಾಶ್ವತ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂತಂದ್ರೆ ಇಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅಂತ ನಮ್ಗೆ ಗೊತ್ತಿರಬೇಕು. ಇನ್ನಿಲ್ಲಿ ಸಂವಿಧಾನ ಸಭೆಯಲ್ಲಿ ಎರಡುನೂರ ತೊಂಬತ್ಮೂರು ಸದಸ್ಯರಿರ್ತಾರೆ. ಸಂವಿಧಾನ ಸಭೆಯಲ್ಲಿ ಎರಡುನೂರ ತೊಂಬತ್ತೊಂಬತ್ತು ಜನ ಸದಸ್ಯರಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರಥಮ ಅಧಿವೇಶನ ನಡೆಯಿತು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರಥಮ ಅಧಿವೇಶನ ನಡೆಯಿತು. ಇನ್ನು ಸಂವಿಧಾನ ಸಭೆಯು ತನ್ನ ಕಾರ್ಯವನ್ನು ಚುರುಕುಗೊಳಿಸುವ ಉದ್ದೇಶದಿಂದ ಸುಮಾರು ಇಪ್ಪತ್ತೆರಡು ಸಮಿತಿಗಳನ್ನು ರಚಿಸಿತು. ಸಂವಿಧಾನ ರಚನಾ ಸಭೆ ತನ್ನ ಕಾರ್ಯವನ್ನು ಚುರುಕುಗೊಳಿಸುವ ಉದ್ದೇಶದಿಂದ ಎಷ್ಟು ಸಮಿತಿಗಳು ರಚನೆ ಆಯ್ತಪ್ಪ ಅಂತಂದರೆ ಇಪ್ಪತ್ತೆರಡು ಸಮಿತಿಗಳು. ಸಂವಿಧಾನ ಕರಡು ಪ್ರತಿಯನ್ನು ಸಿದ್ಧಪಡಿಸಲು ಸಂವಿಧಾನ ಕರಡು ಸಮಿತಿಯನ್ನು ನೇಮಿಸಿತು. ಈ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿರ್ತಾರೆ. ನೋಡಿಲ್ಲಿ, ಸಂವಿಧಾನ ಕರಡನ್ನು ಸಿದ್ಧಪಡಿಸಲು ಕರಡು ಸಮಿತಿಯನ್ನು ರಚನೆ ಮಾಡಲಾಯಿತು. ಈ ಒಂದು ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ? Doctor Babu doctor B R Ambedkar ಅವರಾಗಿರ್ತಾರೆ. ಈ ಸಮಿತಿಯ ಅಧ್ಯಕ್ಷರನ್ನು ನೇಮಿಸಲಾಯಿತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು. ಇನ್ನು ಸರ್ದಾರ್ ವಲ್ಲಭಾಯಿ ವಲ್ಲಭಭಾಯಿ ಪಟೇಲ್ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳ ಕುರಿತು ಸಲಹಾ ಸಮಿತಿ ನೇಮಕ ಆಗುತ್ತೆ. ಮೂಲಭೂತ ಹಕ್ಕುಗಳ ಸಲಹಾ ಸಮಿತಿಯ ಅಧ್ಯಕ್ಷರು ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಜೆ ಬಿ ಕೃಪಲಾನಿ ಅವರ ಅಧ್ಯಕ್ಷತೆಯಲ್ಲಿ ಮೂಲಭೂತ ಹಕ್ಕುಗಳ ಉಪಸಮಿತಿ ರಚನೆ ಆಗುತ್ತೆ. ಇವೆಲ್ಲ ಗೊತ್ತಾಗಬೇಕು. ಇನ್ನು ಈ ಸಮಿತಿಗಳಲ್ಲಿ ರಾಜ್ಕುಮಾರಿ ಅಮೃತ್ ಕೌಲ್, ಲೀಲಾ ರಾಯ್, ಮಾಲತಿ ಚೌಧರಿ, ಸರೋಜಿನಿ ನಾಯ್ಡು, ಬೇಗಂ ಐಜಾಜ್ ರಸೂಲ್, ವಿಜಯಲಕ್ಷ್ಮಿ ಪಂಡಿತ್, ದಾಕ್ಷಾಯಣಿ ವೇಲಾಯುಧನ್ ಸೇರಿದಂತೆ ಹದಿನೈದು ಜನ ಮಹಿಳಾ ಸದಸ್ಯರು ಇರ್ತಾರೆ. ಗೊತ್ತಿರ್ಬೇಕು ನಮಗಿಲ್ಲಿ ಹದಿನೈದು ಜನ ಮಹಿಳಾ ಸದಸ್ಯರು. ಅದರಲ್ಲಿ ಕರ್ನಾಟಕದವರಾದ ಒಟ್ಟಾರೆಯಾಗಿ ಎರಡುನೂರ ತೊಂಬತ್ತೊಂಬತ್ತು ಜನ ಸದಸ್ಯರು ಇರ್ತಾರೆ ಅಂತೇಳಿ ಸಂವಿಧಾನ ಸಭೆಯಲ್ಲಿ. ಅದರಲ್ಲಿ ಹದಿನೈದು ಜನ ಮಹಿಳಾ ಸದಸ್ಯರು. ಅದರಲ್ಲಿ ಕರ್ನಾಟಕದವರು ಯಾರಾಗಿರ್ತಾರಪ್ಪ ಅಂತಂದರೆ ಕೆಂಗಲ್ ಹನುಮಂತಯ್ಯ ಮತ್ತು ಎಸ್ ನಿಜಲಿಂಗಪ್ಪ ಅವರಾಗಿರ್ತಾರೆ. ಕರ್ನಾಟಕದವರು ಸಂವಿಧಾನ ಸಭೆಯಲ್ಲಿ ಪಾಲ್ಗೊಂಡ ಕರ್ನಾಟಕದ ವ್ಯಕ್ತಿಗಳು ಯಾರಪ್ಪ ಅಂತಂದರೆ ಕೆಂಗಲ್ ಹನುಮಂತಯ್ಯ ಮತ್ತು ಎಸ್ ನಿಜಲಿಂಗಪ್ಪ. ನೋಡಿ, ಇಲ್ಲಿ ನಮ್ಮ ಸಂವಿಧಾನ ಕರಡು ಸಮಿತಿಯನ್ನು ಪರಿಶೀಲಿಸಿ ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ತ್ಮೂರು ತಿದ್ದುಪಡಿಗಳನ್ನು ಸೂಚಿಸ್ತಾರೆ. ಈ ಒಂದು ಸಂವಿಧಾನದ ತಿದ್ದುಪಡಿಗಳನ್ನು ಸಂವಿಧಾನ ಸಭೆಯಲ್ಲಿ ಸಂವಿಧಾನಕ್ಕೆ ಅಂತಿಮ ರೂಪ ನೀಡಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಬೇಕಾಗಿತ್ತು. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಬೇಕಾಗುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಅಕ್ಟೋಬರ್ ಆರು ಸಾವಿರದ ಒಂಬೈನೂರ ಐವತ್ತೊಂದರವರೆಗೆ ದೇಶದ ಕಾನೂನು ಮಂತ್ರಿಗಳಾಗಿರ್ತಾರೆ ಇವರು. ಈ ನಮ್ಮ ಸಂವಿಧಾನ ಯಾವಾಗ ಜಾರಿಗೆ ಬಂತಪ್ಪ? ಪ್ರಮುಖವಾದ ಪ್ರಶ್ನೆಗಳು ಮಾತ್ರ ಹೇಳ್ತಾ ಇರ್ತೀನಿ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜಾರಿಗೊಳಿಸಲಾಯಿತು. ಸಂವಿಧಾನವು ಭಾರತವನ್ನು ಗಣರಾಜ್ಯವನ್ನು ಘೋಷಣೆ ಮಾಡುತ್ತೆ. ಇನ್ನು ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀವಿ. ಈ ಒಂದು ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಲ್ಲಿ ನಾವು ಸಂವಿಧಾನ ದಿನಾಚರಣೆ ಅಂತಲೂ ಕರಿತೀವಿ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಚರಣೆ ಮಾಡುತ್ತೇವೆ. ಆದರೆ ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನ ಆಚರಣೆ ಮಾಡುತ್ತೇವೆ, ಜ್ಞಾಪಕಕ್ಕಿರಲಿ. ಇನ್ನು ಸಂವಿಧಾನದಲ್ಲಿ ಉಲ್ಲೇಖಿಸಿದಂತೆ ಸಾವಿರದ ಒಂಬೈನೂರ ಐವತ್ತೊಂದು ಐವತ್ತೆರಡನೇ ಸಾಲಿನ ಪ್ರಥಮ ಮಹಾ ಚುನಾವಣೆಗಳು ನಡೀತವೆ. ಇದರಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆ ಎಂಬ ಎರಡೂ ಸದನಗಳನ್ನು ಒಳಗೊಂಡ ಮೊದಲ ಚುನಾಯಿತ ಸದಸ್ಯರು ಪಾರ್ಲಿಮೆಂಟ್ ಅಸ್ತಿತ್ವಕ್ಕೆ ಬಂತು. ಪಾರ್ಲಿಮೆಂಟ್ ಯಾವಾಗ ಅಸ್ತಿತ್ವಕ್ಕೆ ಬಂತಪ್ಪ ಅಂತಂದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಸ್ತಿತ್ವಕ್ಕೆ ಬಂತು. ಇನ್ನು ನಮ್ಮ ಸಂವಿಧಾನದ ಮೂಲ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳು ಇರುತ್ತವೆ, ಪರಿಶಿಷ್ಟಗಳು ಅಂತ ಕರೀತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ನೂರ ಆರು ತಿದ್ದುಪಡಿ ಮಾಡಲಾಗಿದೆ. ಆದ್ದರಿಂದ ಸಂವಿಧಾನದಲ್ಲಿ ನಾಲ್ಕುನೂರ ಎಪ್ಪತ್ತೊಂದು ವಿಧಿಗಳು, ಇಪ್ಪತ್ತೈದು ಭಾಗಗಳು, ಹನ್ನೆರಡು ಪರಿಶಿಷ್ಟಗಳು ಇವೆ ಪ್ರಸ್ತುತ. ಇನ್ನು ನಮ್ಮ ಸಂವಿಧಾನದ ಆರಂಭದಲ್ಲಿ ಪೀಠಿಕೆಯ ರೂಪದಲ್ಲಿ ಪ್ರಸ್ತಾವನೆ ಎಂಬುದಿದೆ, ಗೊತ್ತಿರಬೇಕು ನಮಗೆ ಇದು. ಸಂವಿಧಾನದ ಪ್ರಸ್ತಾವನೆ ನೋಡಿ. ಇನ್ನು ನಮ್ಮ ಸಂವಿಧಾನದ ಲಕ್ಷಣಗಳೇನಪ್ಪ? ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ. ನಮ್ಮ ಸಂವಿಧಾನ ಲಿಖಿತ ಲಿಖಿತ ರೂಪದಲ್ಲಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ರಚನೆಗಳನ್ನು ಒಳಗೊಂಡಿರುತ್ತೆ. ಇನ್ನು ನಮ್ಮ ಸಂವಿಧಾನ ಗಣರಾಜ್ಯ ಗಣರಾಜ್ಯವನ್ನು ಹೊಂದಿದೆ. ಭಾರತ ಒಂದು ಗಣರಾಜ್ಯವೆಂದು ಸಂವಿಧಾನ ಜಾರಿಗೆ ತಂದಿದೆ. ಅಂದರೆ ಗಣರಾಜ್ಯದಲ್ಲಿ ರಾಜ್ಯರ ಆಳ್ವಿಕೆ ಇರುವುದಿಲ್ಲ, ಬದಲಾಗಿ ಪ್ರಜೆಗಳಿಂದ ಚುನಾಯಿತರಾದ ಪ್ರತಿನಿಧಿಗಳ ಆಳ್ವಿಕೆ ಇರುತ್ತದೆ. ಇದಕ್ಕೆ ನಾವು ಗಣರಾಜ್ಯ ಎಂದು ಕರೆಯುತ್ತೇವೆ. ಭಾರತ ಒಂದು ಪ್ರಜಾಸತ್ತಾತ್ಮಕ ಗಣರಾಜ್ಯ, ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರನೇ ಆಯ್ಕೆಯಾಗುವುದು. ಇಲ್ಲಿ ನೋಡಿರ್ಬೋದು ನೀವು, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ಸಭೆಯ ಅಧ್ಯಕ್ಷರಾಗಿರ್ತಾರೆ. ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರು ಹೌದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಇನ್ನು ಭಾರತದ ಪ್ರಥಮ ಪ್ರಧಾನಮಂತ್ರಿಯಾಗಿ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರ ಕಾಣ್ಬೋದು ನೀವು ಇಲ್ಲಿ. ಇನ್ನು ನಮ್ಮ ಮೂಲಭೂತ ಕರ್ತವ್ಯಗಳು ಒಟ್ಟಾರೆಯಾಗಿ ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಒಳಗೊಂಡಿದೆ. ಇನ್ನು ಭಾರತವು ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ಪ್ರಶ್ನೆಗಳು: ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಿರ್ತಾರೆ. ಸಂವಿಧಾನವನ್ನು ಡ್ಯಾಶ್ ರಂದು ಜಾರಿಗೊಳಿಸಲಾಯಿತು. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಜಾರಿಗೊಳಿಸಲಾಯಿತು. ಸಂವಿಧಾನ ಸಂಸತ್ತಿನ ಎರಡು ಸದನಗಳು ಯಾವುವು? ಲೋಕಸಭೆ ಮತ್ತು ರಾಜ್ಯಸಭೆ.
ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚೆನ್ನಾಗಿ ನಿರಂತರವಾಗಿ ಅಭ್ಯಾಸ ಮಾಡಿ. ಅಭ್ಯಾಸ ಮಾತ್ರ ನಿಲ್ಲಿಸಬಾರ್ದು, ನಿರಂತರವಾಗಿರಬೇಕು. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತದೆ. ತಮ್ಮ ಅಧ್ಯಯನ ನಿರಂತರವಾಗಿರಲಿ. ತಾವು ನಮ್ಮದಷ್ಟೇ ಚಾನಲಲ್ಲ, ಯಾವುದೇ ಚಾನಲ್ಗಳನ್ನ ನಿಮಗೆ ಯಾವ ಚಾನಲಲ್ಲಿ ಪ್ರಮುಖವಾದ ಅಂಶಗಳು ಕಂಡುಬರುತ್ತೋ ಅಂಥ ಚಾನಲ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ. ನಾವು ಅಧ್ಯಯನ ಅನ್ನೋದು ಅಧ್ಯಯನ ಅನ್ನೋದು ಅಂದರೆ ನಿಲ್ಲಲ್ಲ, ಯಾವಾಗಲೂ ನಿರಂತರವಾಗಿರುತ್ತೆ ಇದು. ಸೊ ನಿರಂತರವಾಗಿ ಅಧ್ಯಯನ ಮಾಡಿ. ಈ ಬಾರಿ ಗೆಲುವು ನಮ್ಮದೇ ಆಗಬೇಕು. ಧನ್ಯವಾದಗಳು.